ನಾನು ಕೃಷ್ಣ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳಿಲ್ಲ.
अच्युतं केशवं कृष्णदामोदरम्।
ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಠಮಿ ಪ್ರಯುಕ್ತ ಪುಟಾಣಿಗಳಿಗೆ ರಾಧಾಕೃಷ್ಣ ಛದ್ಮವೇಷ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಭಾನುವಾರ ಸಂಜೆ ಶಂಕರಾಪುರ ಮಠದಲ್ಲಿ ನಡೆದ ಸ್ಪರ್ಧೆಯಲ್ಲಿ 50ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ವರ್ಣರಂಜಿತವಾಗಿ ಕೃಷ್ಣ ರಾಧೆಯ ವೇಷ ಧರಿಸಿ ಪುಟಾಣಿಗಳು ಸಂಭ್ರಮಿಸಿದ್ರು. ಮಕ್ಕಳ ಸಂಭ್ರಮ ನೋಡಿ ಪೋಷಕರು ಕೂಡ ಖುಷಿ ಪಟ್ರು. ಪಾಲ್ಗೊಂಡಿದ್ದ ವಿದ್ಯಾರ್ಥಿಗಳಿಗೆ ಭಗವದ್ಗೀತೆ ಪುಸ್ತಕವನ್ನ ಉಡುಗೊರೆಯಾಗಿ ನೀಡಲಾಯಿತು. ಶಂಕರಾಪುರ ಮಠದಲ್ಲಿ ಮುದ್ದು ಕೃಷ್ಣ ರಾಧೆಯರ ತುಂಟಾಟ, ಆ ಸುಂದರ ಲೋಕದ ಸಂಭ್ರಮ ಹೇಗಿತ್ತು ಅಂತ ನಾವು ಕೂಡ ನೋಡಿ ಆನಂದಿಸೋಣ ಬನ್ನಿ.
ಕೃಷ್ಣ ಅಂತ ಹೇಳಂದ್ರೆ ಪ್ರತಿ ತಾಯಿನೂ ಕೂಡ ಬಯಸುವಂತಹ ಮಗು. ಅಂದರೆ ನಮ್ಮ ಮನೇಲಿ ಕೃಷ್ಣ ಹುಟ್ಟಲಿ ಅಂತ ಪ್ರತಿ ಏನು ನಮ್ಮ ಮನಸ್ಸಲ್ಲಿ, ನಮ್ಮ ಕನಸಲ್ಲಿ ಎಲ್ಲರಿಗೂ ಕೂಡ ಕೃಷ್ಣನ ಬಾಲಲೀಲೆಗಳನ್ನು ನೋಡ್ತಾ ಇದ್ದ ಅಂದರೆ ನನ್ನ ಮಗನೂ ಹಂಗೆ ಇರಲಿ ಅಂತ ಬಯಸೋವಂಥವ್ರು. ಸೊ ಹಾಗಾಗಿ ಪ್ರತಿ ತಾಯಂದರು ಬಯಸುವಂಥ ಮಕ್ಕಳುಗಳನ್ನು ವೇದಿಕೆ ಮೇಲೆ ನಿಲ್ಲಿಸ್ಬಿಟ್ಟು ನಾವು ಕೂಡ ಕೃಷ್ಣನಾಗಿ ನೋಡ್ಬಿಟ್ಟು ಆ ಮಕ್ಕಳುಗಳ ಮುಖಾಂತರ ಸಾಕ್ಷಾತ್ ಶ್ರೀಕೃಷ್ಣ ಭಗವಾನನ್ನು ನೋಡುವಂತಹ ಸಾರ್ಥಕತೆ ಇವತ್ತಿನ ದಿನ ಆಗಿದೆ ಅಂತ ಭಾವಿಸ್ತೀನಿ.
ನಾವು ಪ್ರತಿ ವರ್ಷವೂ ವಂದೇ ಮಾತರಂ ಟ್ರಸ್ಟಿಂದ ಕೃಷ್ಣ ವೇಷ ಸ್ಪರ್ಧೆ ಮಾಡ್ತಾಯಿದ್ವಿ. ಹಾಗೆ ಈ ಸತಿನೂ ಮಾಡಿದ್ದೀವಿ. ಹಾಗಾಗಿ ಎಲ್ಲರೂ ಜನ ತುಂಬಾ ಕೋಆಪ್ರೇಷನ್ ಕೊಟ್ಟಿದ್ದಾರೆ ಇದಕ್ಕೆ. ಇನ್ನು ಮುಂದೂ ಇದೇ ಥರ ಮುಂದುವರ್ಕೊಂಡು ಹೋಗಲಿ ಅಂತ ನಾನು ಆಶಿಸ್ತೀನಿ.
ಶ್ರೀಕೃಷ್ಣ ಯೋಗದಲ್ಲಿ ಇಡೀ ಬ್ರಹ್ಮಾಂಡ ಜೊತೆ ಒಂದಾದವನು. ಹಾಗೆ ಪ್ರತಿ ಮನುಷ್ಯ, ಪ್ರತಿ ಒಂದು ಜೀವಿ, ಚರಾಚರ ಜೀವಿಗಳಲ್ಲೂ ಶ್ರೀಕೃಷ್ಣ ಪರಮಾತ್ಮನ ಅಂಶ ಇದೆ. ಅದನ್ನು ಅವರು ಗೀತೆಯಲ್ಲೂ ಹೇಳ್ಕೊಂಡಿದ್ದಾರೆ. ಹಾಗಾಗಿ ನಾವು ಪ್ರತಿ ಮಕ್ಕಳನ್ನ ನಾವು ಭಾರತೀಯರು ಕೃಷ್ಣನ ರೂಪದಲ್ಲಿ ನೋಡೋದು ಒಂದು ಹೆಮ್ಮೆಯ ವಿಚಾರ. ಹೆಮ್ಮೆ ಜೊತೆಗೆ ಅದೊಂದು ಆಧ್ಯಾತ್ಮಿಕತೆಯೂ ಹೌದು. ನಾವು ಪ್ರತಿ ಮಕ್ಕಳಲ್ಲೂ ಪ್ರತಿಯೊಬ್ಬರಲ್ಲೂ ದೇವರನ್ನು ಕಾಣ್ತೀವಿ. ಹಾಗಾಗಿ ಇವತ್ತು ಎಲ್ಲ ತಂದೆ ತಾಯಿಯಂದಿರು ತಮ್ಮ ಮಕ್ಕಳಿಗೆ ಕೃಷ್ಣನ ವೇಷ ಹಾಗೂ ಕೃಷ್ಣನ ಇನ್ನೊಂದು ಹೆಣ್ಣಿನ ರೂಪವಾದಂಥ ರಾಧೆಯ ರೂಪದಲ್ಲಿ ಮಕ್ಕಳನ್ನ ಶೃಂಗಾರ ಮಾಡಿಕೊಂಡು ಕರ್ಕೊಂಬಂದಿರೋದು ಇದೊಂದು ಅತ್ಯಂತ ಕಣ್ಣಿಗೆ ಹಿತಕರವಾಗಿಯೂ ಆಧ್ಯಾತ್ಮಿಕ ಬೆಳವಣಿಗೆ ಆದಂಥ ಒಂದು ಘಟನೆ ಇದು.
अच्युतं केशवं कृष्णदामोदरम्।